ಹೆಸರಾಂತ ವೈದ್ಯ ದಿವಂಗತ ಡಾಕ್ಟರ್ ಎಲ್ಎಚ್ ಪೈ ಅವರ ಸ್ಮರಣೆಯಲ್ಲಿ ನಡೆಸಲಾದ ರಾಜ್ಯಮಟ್ಟದ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಹಲವು ವಿಭಾಗಗಳಲ್ಲಿ ಆಟಗಾರರು ವಿಜಯದ ನಗೆಯನ್ನ ಬೀರಿದ್ದಾರೆ. ಬೆಂಗಳೂರು, ಶಿವಮೊಗ್ಗ, ಮಂಗಳೂರು ಸೇರಿದಂತೆ ವಿವಿಧೆಡೆಯಿಂದ ಸ್ಪರ್ಧಾಳುಗಳು ಭಾಗವಹಿಸಿದ್ರು. ಪುರುಷರ ಡಬಲ್ಸ್ನಲ್ಲಿ ಶಿವಮೊಗ್ಗದ ಶಶಾಂಕ್ ಹಾಗೂ ದರ್ಶನ್ ಗೆಲುವು ಸಾಧಿಸಿದರೆ, ರನ್ನರ್ ಅಪ್ ಆಗಿ ವಿನಯ್ ಗೌಡ, ಬೆಂಗಳೂರಿನ ರಾಘವೇಂದ್ರ ಮಿಂಚಿದ್ರು. 40 ವರ್ಷದ ಡಬಲ್ಸ್ನಲ್ಲಿ ಡಾಕ್ಟರ್ ಕೈಲಾಶ್ ಪೈ, ಪ್ರಶಾಂತ್ ಗಾಂವ್ಕರ್ ಪ್ರಥಮ ಸ್ಥಾನ ಗಳಿಸಿದರೆ, ನೆಲಮಂಗಲದ ಯತೀಶ್, ಭರತ್ ರನ್ನರ್ ಅಪ್ ಆದರು. ಪುರುಷರ ವಿಭಾಗದಲ್ಲಿ ಪ್ರಜ್ವಲ್ ಶೇಟ್ ಪ್ರಥಮ ಸ್ಥಾನ ಗಳಿಸಿದ್ರು. ಗುರುರಾಜ್ ಹೆಗಡೆ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. 35 ವರ್ಷದ ಮೇಲಿನ ಡಬಲ್ಸ್ನಲ್ಲಿ ವಿಶ್ವಾಸ್ ತೇಲಂಗ, ದಿಲೀಪ್ ನಾಯ್ಕ್ ರನ್ನರ್ ಅಪ್ ಆಗಿ ಡಾಕ್ಟರ್ ಕೈಲಾಶ್ ಪೈ, ಪ್ರಶಾಂತ್ ಗಾಂವ್ಕರ್, ಜಂಬಲ್ಡ್ ಡಬಲ್ಸ್ನಲ್ಲಿ ಪ್ರಶಾಂತ್ ಗಾಂವ್ಕರ್, ಧೀರಜ್ ನಾಯ್ಕ್ ರನ್ನರ್ ಅಪ್ ಆಗಿ ಡಾಕ್ಟರ್ ಕೈಲಾಶ್ ಪೈ ಹಾಗೂ ದಿಗಂತ್ ಹೆಗಡೆ, ಮಹಿಳಾ ವಿಭಾಗದಲ್ಲಿ ತ್ವಿಷಾ ಹೆಗಡೆ ಪ್ರಥಮ, ಕೃತಿಕಾ ಹೆಗಡೆ ರನ್ನರ್ ಅಪ್. ಮಹಿಳಾ ವಿಭಾಗದ ಡಬಲ್ಸ್ನಲ್ಲಿ ತ್ವಿಷಾ ಹೆಗಡೆ, ನೇಹಾ ನಾಯ್ಕ್ ಪ್ರಥಮ ಸ್ಥಾನ ಪಡೆದರೆ, ಡಾಕ್ಟರ್ ಪೂರ್ಣಿಮಾ, ಡಾಕ್ಟರ್ ಅರ್ಪಣಾ ಹೆಗಡೆ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಪಟ್ಟರು. 14 ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ದತ್ತಾತ್ರೇಯ ಪೋತದಾರ್, ರನ್ನರ್ ಅಪ್ ಅರ್ಜುನ್ ಹೆಗಡೆ. 18 ವರ್ಷದ ಒಳಗಿನ ಬಾಲಕರ ವಿಭಾಗದಲ್ಲಿ ದಿಗಂತ್ ಹೆಗಡೆ ಪ್ರಥಮ ಸ್ಥಾನ, ರನ್ನರ್ ಅಪ್ ಆಗಿ ನಿಶಾಂತ್ ಕೆಎಸ್ ಬಹುಮಾನವನ್ನ ಪಡೆದರು. ಬಹುಮಾನ ವಿತರಣೆಯನ್ನ ಕರುಣಾ ಪೈ, ಎಸ್ಪಿಸಿ ಕ್ಲಬ್ ಅಧ್ಯಕ್ಷ ಅನಿಲ್ ಭಟ್, ರಘುನಂದನ್ ತೇಲಂಗ, ದೀಪಕ್ ಭಟ್ ಉದಯಸ್ವಾದಿ, ಪ್ರವೀಣ್ ಕಾಮತ್ ಇತರರು ಬಹುಮಾನಗಳನ್ನು ವಿತರಿಸಿದರು. Nudisiri news desk, Sirsi.